News eighteen Kannada digital ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. ಇತ್ತೀಚೆಗೆ ರಾಜ್ಯದ ವಿಧಾನಸಭೆಯಲ್ಲಿ ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ ಅವರು ಆರ್ ಟಿ ಐ ದುರುಪಯೋಗದ ಬಗ್ಗೆ ಮಾತನಾಡಿದ್ರು. ಇದಕ್ಕೆ ಸದನದ ಅನೇಕ ಶಾಸಕರು ಕೂಡ ಧ್ವನಿಗೂಡಿಸಿದ್ರು. ಆದರೆ ಈಗ ಆರ್ ಟಿ ಐ ಕಾರ್ಯಕರ್ತರು ಮಹಾಂತೇಶ್ ಕೌಜಲಗಿ ಅವರು ಅಕ್ರಮ ಮಾಡಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಿ ಆ ದಾಖಲೆಗಳನ್ನ ಬೆನ್ನತ್ತಿದ್ದಾರೆ. ಪ್ರಮುಖವಾಗಿ ಇದಕ್ಕೆ ಕಾರಣ ಏನು ಅಂತಂದ್ರೆ, ಬೈಲಹೊಂಗಲ ಪಟ್ಟಣದಲ್ಲಿ ಏನು ಬ್ರಿಟಿಷರ ಕಾಲದಿಂದಲೂ ಕೂಡ ಇಪ್ಪತ್ತೇಳು ಎಕರೆ ಒಂದು ಬೃಹತ್ ಕೆರೆ ಇರ್ತಕ್ಕಂಥದ್ದು. ಇದನ್ನ ಬ್ರಿಟಿಷರ ಕಾಲದಿಂದಲೂ ಕೂಡ ಈ ಕೆರೆಯನ್ನ ಸಂರಕ್ಷಣೆ ಮಾಡ್ಕೊಂಡು ಬಂದಿತ್ತು. ಬಳಿಕ ಏನು ಅಂತಂದ್ರೆ ಕೆರೆ ಸ್ವಲ್ಪ ಸ್ವಲ್ಪ ಒತ್ತುವರಿಯಾಗಿದೆ. ಸದ್ಯ ಕೆರೆ ದಾಖಲೆಗಳ ಪ್ರಕಾರ ಹದಿನೆಂಟು ಎಕರೆ ಉಳಿದಿದೆ ಅಂತ ಹೇಳಿ ಮಾಹಿತಿ ಹಕ್ಕಿನಿಂದ ಏನು ಬಯಲಿಗೆ ಬಂದಿರತಕ್ಕಂಥದ್ದು. ಮತ್ತು ಏನು ಐದು ಎಕರೆ ಕೆರೆ ಒತ್ತುವರಿಯಾಗಿದೆ ಅಂತ ಹೇಳಿ ದಾಖಲೆಗಳು ಹೇಳ್ತಾ ಇದೆ. ಆದ್ರೆ ಐದು ಎಕರೆ ಒತ್ತುವರಿ ಮತ್ತು ಹದಿನೆಂಟು ಎಕರೆ ಕೆರೆ ಇರ್ತಕ್ಕಂಥದ್ದು. ಇನ್ನುಳಿದ ನಾಲ್ಕು ಎಕರೆ ಎಲ್ಲಿ ಹೋಯಿತು ಅಂತಕ್ಕಂಥ ಪ್ರಶ್ನೆಗಳು ಸದ್ಯ ಉದ್ಭವ ಆಗಿವೆ. ಈ ಒಂದು ನಾಲ್ಕು ಎಕರೆ ಏನು ಒತ್ತುವರಿಯಾದಂತಹ ಜಾಗದಲ್ಲಿ ಅನೇಕ ಖಾಸಗಿ ಕಟ್ಟಡಗಳು ಮತ್ತು ಏನು ನಾಗನೂರು ಶಿವಬಸವ ಸ್ವಾಮೀಜಿಗಳ ಹೆಸರಿನಲ್ಲಿ ಒಂದು ಕಲ್ಯಾಣ ಮಂಟಪ ಇರ್ತಕ್ಕಂಥದ್ದು. ಈ ಕಲ್ಯಾಣ ಮಂಟಪ ಏನು ಕೌಜಲಗಿ ಕುಟುಂಬದ ಒಡೆತನದಲ್ಲಿದೆ ಅಂತಕ್ಕಂಥ ಆರೋಪಗಳು ಕೇಳಿ ಬಂದಿದೆ. ಪ್ರಮುಖವಾಗಿ ಇದಕ್ಕೆ ಕಾರಣ ಏನು ಅಂತಂದ್ರೆ ಏನು ಮಹಾಂತೇಶ್ ಕೌಜಲಗಿ ಅವರ ತಂದೆ ಏನು ಶ್ರೀ ಶಿವಾನಂದ ಕೌಜಲಗಿ ಅವರು ಇದಕ್ಕೆ ಗೌರವ ಅಧ್ಯಕ್ಷರಾಗಿ ಈ ಹಿಂದೆ ಇದ್ರು. ಈಗ ಸದ್ಯ ಮಹಾಂತೇಶ್ ಕೌಜಲಗಿ ಅವರ ತಾಯಿ ಈ ಒಂದು ಟ್ರಸ್ಟ್ ನ ಅಧ್ಯಕ್ಷರಾಗಿದ್ದಾರೆ. ಇದು ಕೌಜಲಗಿ ಕುಟುಂಬದ ಒಡೆತನದಲ್ಲೇ ಈ ಒಂದು ಕಲ್ಯಾಣ ಮಂಟಪ ಇದೆ ಅಂತಕ್ಕಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒತ್ತುವರಿಯಾದ ಜಾಗದ ಸರ್ವೆಯನ್ನ ಮಾಡಬೇಕು ಮತ್ತು ಈ ನಿಟ್ಟಿನಲ್ಲಿ ತನಿಖೆ ಆಗಬೇಕು ಅಂತ ಹೇಳಿ ಲೋಕಾಯುಕ್ತಕ್ಕೆ ದೂರು ದಾಖಲಾಗಿದೆ. ಲೋಕಾಯುಕ್ತದಲ್ಲಿ ಏನು ಸ್ಥಳೀಯ ತಹಸೀಲ್ದಾರ್ ಆಗಿರ್ಬೋದು, ಪುರಸಭೆಯ ಮುಖ್ಯಾಧಿಕಾರಿ, ಹಾಗೇನೆ ಸರ್ವೇಯರ್, ಅದೇ ರೀತಿ ಏನು ಅಂತಂದ್ರೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನ ಏನು ಪಾರ್ಟಿಯನ್ನಾಗಿ ಮಾಡಿ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ. ಲೋಕಾಯುಕ್ತ ಶೀಘ್ರದಲ್ಲೇ ಒಂದು ತನಿಖೆಯನ್ನ ಆರಂಭಿಸುವಂತಹ ಏನು ಸಾಧ್ಯತೆಗಳು ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನು ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಕೂಡ ಈ ಬಗ್ಗೆ ಒಂದು ಆರೋಪವನ್ನ ಮಾಡಿದ್ದಾರೆ. ಏನು ಏನು ಬೈಲಹೊಂಗಲದ ಜನರಿಗೆ ಎಲ್ರಿಗೂ ಗೊತ್ತು, ಈ ಒಂದು ಕಲ್ಯಾಣ ಮಂಟಪ ಮಹಾಂತೇಶ್ ಕೌಜಲಗಿ ಅವರ ಕುಟುಂಬದಾಗಿದೆ. ಈ ನಿಟ್ಟಿನಲ್ಲಿ ಈ ಒಂದು ಸರ್ಕಾರ ಮತ್ತು ಲೋಕಾಯು ಲೋಕಾಯುಕ್ತ ತನಿಖೆ ಏನು ನಿಷ್ಪಕ್ಷಪಾತವಾಗಿ ಆಗ್ಬೇಕು ಅಂತಕ್ಕಂಥ ಆಗ್ರಹ ಆಗ್ರಹವನ್ನು ಕೂಡ ಮಾಡಿದ್ದಾರೆ.
ಬೈಲಹೊಂಗಲ ಶಾಸಕರು ಅದನ್ನು ಎತ್ತಿದ್ದು ರೀಸನ್ ಏನಪ್ಪ ಅಂತಂದ್ರೆ, ಅವ್ರು ಅದ್ರೊಳಗೆ ಕೆಲವೊಂದಷ್ಟು ಅವ್ಯವಹಾರ ಬೈಲಹೊಂಗಲದೊಳಗೆ ಮಾಡಿದ್ದನ್ನು ಕಂಡು ಬಂದಿದ್ದ ಸಲುವಾಗಿ ಕೆಲವೊಂದಷ್ಟು ಜನ ಇಲ್ಲಿ ಮಾಹಿತಿ ಒಳಗೆ ಮಾಹಿತಿ ತಗೊಳ್ಳೋದು ಕೂಡಲೇ ಅವ್ರಿಗೆ ಬಹುತೇಕ ಅದನ್ನು ಅವ್ರು ಸಿಟ್ಟು ಬಂದಿರಬೇಕು, ಅದ್ರ ಸಲುವಾಗಿ ಅಲ್ಲಿ ಎತ್ತಿದಾರೆ ಅನ್ನುವಂಥ ಮನೋಭಾವನೆ ನಮ್ಮದು. ಯಾಕಂತಂದ್ರೆ ಬೈಲಹೊಂಗಲದೊಳಗೆ ತಮಗೆಲ್ಲ ಗೊತ್ತಿದ್ದಂಗೆ ಇಲ್ಲೊಂದು ಬ್ರಿಟಿಷ್ ಕಾಲದಿಂದ ಒಂದು ಕೆರೆ, ಆ ಕೆರೆ ಇಪ್ಪತ್ತೇಳು ಎಕರೆ ಮೂವತ್ತು ಗುಂಟೆ ಇದ್ದಂಥ ಒಂದು ಕೆರೆ ಅದ. ಅದು ಅದನ್ನು ಈಗ ಅದನ್ನು ಡೆವಲಪ್ಮೆಂಟ್ ಮಾಡಿದ್ದಂತಂದ್ರೆ ಶಾಸಕರ ದುಡ್ಡು ಹಾಕಿ ಡೆವಲಪ್ಮೆಂಟ್ ಒಂದು ಹದಿನೆಂಟು ಎಕರೆ ಆ ಕೆರೆಯನ್ನು ಹಸ್ತಾಂತರ ಮಾಡಿಕೊಂಡು ಡೆವಲಪ್ಮೆಂಟ್ ಮಾಡಿದ್ದಾರೆ. ಆದ್ರೆ ಇವತ್ತು ಮಾಹಿತಿ ಹಕ್ಕದೊಳಗೆ ಕೇಳಿದಾಗ ಇವ್ರು ಏನು ಹೇಳಿದಾರೆ ಅಂತಂದ್ರೆ, ಐದು ಎಕರೆ ಹತ್ತು ಗುಂಟೆ ಅಷ್ಟೇ ಒತ್ತುವರಿ ಆಗಿದೆ ಅಂತನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕಿನ್ನ ನಾಲ್ಕು ಎಕರೆ ಎಲ್ಲಿ ಹೋಯ್ತು ಅನ್ನುವಂಥದ್ದು ಇವತ್ತು ಸರ್ಕಾರದವರು ಮತ್ತು ಈ ಆಫೀಸರ್ಗಳು ಮಾಹಿತಿ ಕೊಡಬೇಕು.
ಪ್ರಮುಖವಾಗಿ ಬೈಲಹೊಂಗಲ ಪಟ್ಟಣದ ಈ ಒಂದು ಇಪ್ಪತ್ತೇಳು ಎಕರೆ ಕೆರೆ ಏನಿದೆ, ಇತ್ತೀಚೆಗೆ ಮಹಾಂತೇಶ್ ಕೌಜಲಗಿ ಅವರು ಸುಮಾರು ಹತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಒಂದು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಆಗಿರ್ಬೋದು ಮತ್ತು ಮಕ್ಕಳನ್ನು ಆಟ ಆಡೋಕ್ಕೆ ಒಂದು ಸೌಲಭ್ಯಗಳನ್ನ ಕಲ್ಪಿಸಿದ್ದಾರೆ ಮತ್ತು ಏನು ಕೆರೆಯ ಸುತ್ತಮುತ್ತಲೂ ಕೂಡ ಫಿನಿಶಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಕೆರೆಯ ಪಕ್ಕದಲ್ಲೇ ಈ ಒಂದು ನಾಗನೂರು ಶಿವಬಸವ ಸ್ವಾಮೀಜಿಗಳ ಹೆಸರಲ್ಲಿ ಒಂದು ಕಲ್ಯಾಣ ಮಂಟಪ ಇದೆ. ಆ ಕಲ್ಯಾಣ ಮಂಟಪ ಏನು ಕೌಜಲಗಿ ಕುಟುಂಬದ ಒಡೆತನದಲ್ಲಿ ಇರ್ತಕ್ಕಂಥ ಆರೋಪಗಳಿರ್ತಕ್ಕಂಥದ್ದು. ಈಗ ಕೆರೆ ಒತ್ತುವರಿ ಬಗ್ಗೆ ನ್ಯೂಸ್ ಏಟೀನ್ ಮಹಾಂತೇಶ್ ಕೌಜಲಗಿ ಅವರಿಗೆ ಸಂಪರ್ಕಿಸಿದಾಗ ಈ ಒಂದು ಕೆರೆಯನ್ನ ನಾನು ಅಭಿವೃದ್ಧಿ ಮಾಡಿದ್ದು ನಿಜ, ಆ ಕೆರೆ ಏನು ನಮ್ಮ ಕುಟುಂಬದ ಟ್ರಸ್ಟ್ ನಲ್ಲಿ ನಾವು ಕೂಡ ಆ ಒಂದು ಟ್ರಸ್ಟ್ ನಲ್ಲಿದ್ದೇವೆ. ಆ ಒಂದು ವೇಳೆ ಆ ಒತ್ತುವರಿಯಾದ ಜಾಗದಲ್ಲಿ ಈ ಒಂದು ಕಲ್ಯಾಣ ಮಂಟಪ ಇದೆ ಅಂತ ಅನ್ನೋದು ತನಿಖೆಯಿಂದ ಪ್ರೂವ್ ಆದ್ರೆ ನಾವು ಅದನ್ನ ಕಲ್ಯಾಣ ಮಂಟಪವನ್ನ ತೆರವುಗೊಳಿಸ್ತೀವಿ ಅಂತೇಳಿ ಹೇಳಿರ್ತಕ್ಕಂಥದ್ದು.
ಇಪ್ಪತ್ತೇಳು ಎಕರೆ ಕೆರೆ ಅಂತ ಸರ್, ಆ ಕೆರೆ ಇತ್ತಂತೆ.
ಹ್ಞೂ
ಅದರಲ್ಲಿ ಹದಿನೆಂಟು ಎಕರೆ ಮಾತ್ರ ಉಳಿದಿದೆ, ಇನ್ನುಳಿದಿದ್ದು ಒತ್ತುವರಿ ಆಗಿದೆ ಅಂತೇಳಿ ಕೆಲವು ಡಾಕ್ಯುಮೆಂಟ್ಸ್ ಕಳಿಸಿದ್ದಾರೆ ಸರ್.
ಇಲ್ಲ, ಅದು ಇತ್ತು ಎಲ್ಲ ನೈನ್ಟೀನ್ ಏಯ್ಟಿ ಫ ಒನ್ದಾಗನ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಲ್ಲಿ.
ಹೌದೇನು ಸರ್?
ಹಾಂ, ಮನೆಗಳಿಗೆ ಆಮ್ಯಾಗ ಇದಕ್ಕೆ ಅವೆಲ್ಲ ನೈನ್ಟೀನ್ ಏಯ್ಟಿ ಒನ್ದಾಗನ.
ಹ್ಞೂ ಸರ್. ಹ್ಞೂ
ಈಗ ಹತ್ತೊಂಬತ್ತು ಎಕರೆ, ಆಮ್ಯಾಗ ಇಪ್ಪತ್ತು ಅಷ್ಟೇ, ಇಪ್ಪತ್ತೇಳು ಅಲ್ಲ, ಇಪ್ಪತ್ತೊಂದು ಎಕರೆ ಇತ್ತು ಅದು.
ಇಪ್ಪತ್ತೊಂದು ಹಾಂ ರೀ.
According to my knowledge my knowledge ಏನು ವೆರಿಫೈ ಮಾಡಿ ಹೇಳ್ತೀನಿ, ಮತ್ತು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಹಾಂ ಹೌದು ಹೌದು ಸರ್.
ನನ್ನ ಇದ್ರ ಪ್ರಕಾರ ಟ್ವೆಂಟಿ ಒನ್ ಎಕರ್.
ಸರ್ ಬಟ್ ಅಲ್ಲಿ ಒಂದು ಕಲ್ಯಾಣ ಮಂಟಪ ಇದೆ ಅಂತಲೂ ಕೆಲವರು ಹೇಳಿದ್ದಾರೆ ಸರ್. ಅದ್ರ
ಅದೇನು ಅಕ್ವೈರ್ ಆಗಿಲ್ಲ.
ಅಕ್ವೈರ್ ಆಗಿಲ್ಲ ಸರ್ ಅದು.
ಇಲ್ಲ ಇಲ್ಲ ಇಲ್ಲ,
ಹಾಂ ಹಾಂ ಅದು ನಿಮ್ದೇನು ಸರ್? ಅಂದ್ರೆ ಶಿವಬಸವ ಸ್ವಾಮಿಗಳದ್ದು ಟ್ರಸ್ಟ್ ಏನು ಸರ್?
ಏ ಟ್ರಸ್ಟಪ್ಪ, ಟ್ರಸ್ಟ್ ಅದು, ಟ್ರಸ್ಟ್ ಅದು, ಟ್ರಸ್ಟ್ ಅದು, ಟ್ರಸ್ಟ್ ಅದು, not
ಹಾಂ ಹಾಂ ಆ ಜಾಗದಾಗ ಅದು ಇಲ್ಲ ಅಲ್ಲ ಸರ್, ಅಂದ್ರೆ ಕಲ್ಯಾಣ ಮಂಟಪ ಇಲ್ಲ?
ಇಲ್ಲ ಇಲ್ಲ, ಅದನ್ನು ಅದ್ರಾಗೇನು ಬರೋದಿಲ್ಲ. ಸಮ್ ಪಾರ್ಟ್ ಆಚೆ ಕಡೆದು ಎಕ್ವೈರ್ ಮಾಡ್ಕೊಳ್ತಾರೆ ಅಂತಂದ್ಕೂಡ್ಲೆ ಇವ್ರು ತಂತಿ ಬೇಲಿ ಹಾಕೊಂಡು ಇಟ್ಕೊಂಡಿದ್ದಾರೆ ಅಷ್ಟೇ. ಅಲ್ಲಿ ಬೇರೆ ಬೇರೆದವರೆಲ್ಲ ಇದನ್ನು ಮಾಡ್ತಾ ಇದ್ರಲ್ಲ, ಬಂದು ಅಕ್ವೈರ್ ಮಾಡ್ಕೊಂಡು ಮನೆ ಇದು ಕಟ್ಟಾಕತ್ತಿದ್ರು.
ಹಾಂ ಸರ್. ಹಾಂ ಸರ್.
ಬಟ್ ಹಾಂ, ಅಷ್ಟೇ ಒಂದು ಇದನ್ನು ಮಾಡಿದ್ದಾರೆ. ಬಟ್ ಅದೇನು ಹಂಗೆ ಟೆಂಪ್ರವರಿ ಇದಿದೆ.
ಹ್ಞೂ
ಅಕಸ್ಮಾತ್ ಹಂಗೆ ಏನಾದ್ರು ಬಂತು ಅಂತಂದ್ರೆ ಅವು ಅಲ್ಲಿ ಈ ಪಾಪ ಇದು ಏನು ಕೌಲಿ ಕುಡ್ಸಕ್ಕೆ ಅಂತ ಒಂದು ಪ್ರಸ್ತಾವನೆ ಹೋಗ್ತಾ ಇದೆ ಗೌರ್ಮೆಂಟಕ್ಕೆ, ಒಂದು ಸಿಕ್ಸ್ಟಿ ಲ್ಯಾಕದ್ದು.
ಹಾಂ ಸರ್.
ಅವತ್ತು ಬಂದಾಗ ಅವನ್ನೆಲ್ಲ ತೆಗೆದು ಕ್ಲೀನಾಗಿ ಮಾಡಿ ಎಲ್ಲ ಮಾಡ್ತಾರೆ.
ಹೌದಾ ಸರ್. ಮತ್ತು ಇನ್ನೊಂದು ಸರ, ಈಗ ನೀವು ಒಂಬತ್ತು ಕೋಟಿ ಒಳಗೆ ಅಭಿವೃದ್ಧಿ ಮಾಡಿರೇನು ಸರ್ ಅದು ಆ ಕೆರೆನ?
ಇಲ್ಲ, ಹತ್ತು ಹತ್ತು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ಏನೋ ಆಗಿರ್ಬೇಕು ಅದು.
ಹಾಂ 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 ಅಂದ್ರೆ ಏನಂತ ಸರ್ ಅವರು ಕೆಲವ್ರು ಏನಂದರೆ ಅದು ಕಲ್ಯಾಣ ಮಂಟಪ ನಿಮ್ಮದೇ, ನಿಮ್ಮ ನೀವು ಅದಕ್ಕೆ ಕಾರ್ಯದರ್ಶಿ ಇದ್ದೀರಿ ಅಂತೇಳಿ ಹೇಳಿದಾರೆ ಸರ್.
ಹ್ಞೂ ಅಲ್ಲ, ಅದೇನು ಟ್ರಸ್ಟ್ ಅದು, ಟ್ರಸ್ಟ್ನಾಗ ನಾನು ಒಬ್ಬ ಇದ್ದೀನಿ, ನಾನು ಒಬ್ಬನಿದ್ದೇನೆ.
ಹಾಂ ನೀವು ಒಬ್ರು ಇದ್ದೀರೇನು ಸರ್?
ಹಾಂ, ಇದ್ದೀನಿ ಟ್ರಸ್ಟ್ ಇದರಲ್ಲಿ ನಾನು ಒಬ್ಬಿದ್ದೀನಿ.
ಹಾಂ, ಅದು ಒತ್ತುವರಿ ಜಾಗದಾಗ ಇಲ್ಲ ಅಂತೀರಿ ಸರ್? ಅಂದ್ರೆ ಆ ಒತ್ತುವರಿಗೆ
ಅದೇನು ಒತ್ತುವರಿ ಇದೇನಿಲ್ಲ ಅದನ್ನು.
ಹೌದೇನು ಸರ್?
ಹಂಗೇನಾದ್ರು ಒತ್ತುವರಿ ಐತಿ ಅಂತ ಹೇಳಿ ಈಗ ಸರ್ವೆ ಮಾಡಿಸಿ ಬಂತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದನ್ನು ತೆಗಿತೀವಿ, ನೋ ಕ್ವಶನ್.
ಹೌದು ಸರ್.
ಒಂದು ಕೇವಲ ಕಲ್ಯಾಣ ಮಂಟಪ ಅಷ್ಟೇ ಅಲ್ಲದೆ ಅನೇಕ ಖಾಸಗಿ ಕಟ್ಟಡಗಳು ಕೂಡ ಈ ಒಂದು ಜಾಗದಲ್ಲಿವೆ. ಈ ಎಲ್ಲ ಅಕ್ರಮ ಈಗ ಸದ್ಯ ಮಾಹಿತಿ ಹಕ್ಕು ಕಾಯ್ದೆಯಿಂದ ಹೊರಬಂದಿರತಕ್ಕಂಥದ್ದು. ಮಾಹಿತಿ ಹಕ್ಕು ಹೋರಾಟಗಾರರು ಈ ಎಲ್ಲ ದಾಖಲೆಗಳನ್ನ ಸಂಗ್ರಹಿಸಿ ಲೋಕಾಯುಕ್ತಕ್ಕೆ ದೂರನ್ನು ಕೊಡ್ತಾರೆ ಮತ್ತು ಬೈಲಹೊಂಗಲದಲ್ಲಿ ಇನ್ನು ಅನೇಕ ಅಕ್ರಮಗಳಾಗಿವೆ ಅಂತಕ್ಕಂಥ ಆರೋಪಗಳನ್ನು ಕೂಡ ಸದ್ಯ ಮಾಡ್ತಕ್ಕಂಥದ್ದು. ಬೈಲಹೊಂಗಲದಲ್ಲಿ ಈ ಒಂದು ಕೆರೆ ಒತ್ತುವರಿ ಪ್ರಕರಣ ಈಗ ರಾಜಕೀಯ ತಿರುವನ್ನು ಪಡೆದುಕೊಂಡಿದೆ. ಅಲ್ಲಿ ಅನೇಕ ರಾಜಕೀಯ ನಾಯಕರು ಈ ಬಗ್ಗೆ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಮಹಾಂತೇಶ್ ಕೌಜಲಗಿ ಅವರ ಒಡೆತನದಲ್ಲೇ ಇದು ಈ ಒಂದು ಟ್ರಸ್ಟ್ ಇರ್ತಕ್ಕಂಥದ್ದು. ಟ್ರಸ್ಟ್ ನ ಕಾರ್ಯದರ್ಶಿಯಾಗಿ ಕೂಡ ಮಹಾಂತೇಶ್ ಕೌಜಲಗಿ ಇದ್ದಾರೆ. ಇದು ಆ ಒಂದು ಕಲ್ಯಾಣ ಮಂಟಪದಲ್ಲಿ ಹಾಕಲಾದಂತಹ ಅನೇಕ ನಾಮಫಲಕಗಳಲ್ಲಿ ಕೌಜಲಗಿ ಕುಟುಂಬದ ಅನೇಕರು ಇರ್ತಕ್ಕಂಥದ್ದು ಏನು ನಮೂದಾಗಿದೆ. ಹೀಗಾಗಿ ಕೌಜಲಗಿ ಅವರು ಕೆರೆ ಒತ್ತುವರಿ ಆದಂತಹ ಜಾಗದಲ್ಲಿ ಕಲ್ಯಾಣ ಮಂಟಪ ಕಟ್ಟಿದ್ರ ಅಂತಕ್ಕಂಥ ಪ್ರಶ್ನೆಗಳು ಸದ್ಯ ಉದ್ಭವ ಆಗಿರ್ತಕ್ಕಂಥದ್ದು. ಕೌಜಲಗಿ ಅವರೇ ಇದಕ್ಕೆ ಸ್ಪಷ್ಟನೆ ಕೊಟ್ಟು ಒಂದು ವೇಳೆ ಈ ಒಂದು ಜಾಗದಲ್ಲಿ ಕಲ್ಯಾಣ ಮಂಟಪ ಇರೋದು ಪ್ರೂವ್ ಆದ್ರೆ ನಾವು ಕಲ್ಯಾಣ ಮಂಟಪವನ್ನು ಕೂಡ ತೆರವುಗೊಳಿಸ್ತೀವಿ ಅಂತಕ್ಕಂಥ ಮಾತನಾಡಿದ್ದಾರೆ. ಮತ್ತು ಅನೇಕ ಖಾಸಗಿ ಕಟ್ಟಡಗಳು ಕೂಡ ಇದೆ. ಯಾಕಂದ್ರೆ ಬೈಲಹೊಂಗಲ ಪಟ್ಟಣ ಏನು ಬ್ರಿಟಿಷರ ಕಾಲದಿಂದಲೂ ಕೂಡ ಒಂದು ಐತಿಹಾಸಿಕ ಪಟ್ಟಣವಾಗಿ ಗುರುತಿಸ್ಕೊ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಏನು ರಾಣಿ ಚೆನ್ನಮ್ಮ ಅವರನ್ನು ಕೂಡ ಸೆರೆಯನ್ನ ಈ ಒಂದು ಬೈಲಹೊಂಗಲ ಜೈಲಿನಲ್ಲೇ ಇಟ್ಟಿದ್ರು. ಮತ್ತು ಬ್ರಿಟಿಷರು ಇಲ್ಲಿ ಆಡಳಿತ ಮಾಡಿದ್ದಕ್ಕೆ ಅನೇಕ ಕುರುಹುಗಳಿವೆ. ಬ್ರಿಟಿಷರ ಕಾಲದಲ್ಲಿ ಇಪ್ಪತ್ತೇಳು ಎಕರೆ ಇದ್ದಂತಹ ಕೆರೆ ಈಗ ಸದ್ಯ ಹದಿನೆಂಟು ಎಕರೆಗೆ ಬಂದು ನಿಂತಿದೆ. ಇದು ಬೈಲಹೊಂಗಲದ ಮಧ್ಯದಲ್ಲೇ ಇರೋದ್ರಿಂದ ಈ ಒಂದು ಕೆರೆಯ ಮೇಲೆ ಸಾಕಷ್ಟು ಜನರ ಕಣ್ಣಿರ್ತಕ್ಕಂಥದ್ದು. ಹೀಗಾಗಿ ನಿರಂತರವಾಗಿ ಕೆರೆ ಒತ್ತುವರಿ ಆಗಿಕೊಂಡು ಬಂದಿದೆ. ಒಂದು ಈಗ ಸದ್ಯ ಹದಿನೆಂಟು ಎಕರೆ ಕೆರೆ ಇರ್ತಕ್ಕಂಥದ್ದು, ಜೊತೆಗೆ ಐದು ಎಕರೆ ಕೆರೆ ಒತ್ತುವರಿಯಾಗಿದೆ ಅಂತೇಳಿ ನಕಾಶೆಯ ಮೂಲಕ ಅಲ್ಲಿನ ಅಧಿಕಾರಿಗಳು ತೋರಿಸಿದ್ದಾರೆ. ಆದ್ರೆ ಇನ್ನುಳಿದ ನಾಲ್ಕು ಎಕರೆ ಎಲ್ಲಿ ಹೋಯಿತು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಲೋಕಾಯುಕ್ತ ತನಿಖೆ ನಡೆದ ಬಳಿಕವೇ ಈ ಬಗ್ಗೆ ಏನು ಏನು ಸ್ಪಷ್ಟತೆ ಬರಬೇಕಿದೆ ಮತ್ತು ಯಾರೆಲ್ಲ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ಸದ್ಯ ಆರ್ ಟಿ ಐ ಕಾರ್ಯಕರ್ತರ ಏನು ಬೇಡಿಕೆ ಆಗಿರ್ತಕ್ಕಂಥದ್ದು. ಆರ್ ಟಿ ಐ ಕಾರ್ಯಕರ್ ಆರ್ ಟಿ ಐ ಬಗ್ಗೆ ಲೋಕ ಏನು ವಿಧಾನಸಭೆಯಲ್ಲಿ ಮಹಾಂತೇಶ್ ಕೌಜಲಗಿ ಇದು ಏನು ದುರುಪಯೋಗ ಆಗ್ತಿದೆ ಅಂತ ಹೇಳಿ ಏನು ಹೇಳಿಕೆಯನ್ನು ಕೊಟ್ಟಿದ್ರು. ಬಳಿಕ ಆರ್ ಟಿ ಐ ಕಾರ್ಯಕರ್ತರು ಮಹಾಂತೇಶ್ ಕೌಜಲಗಿ ಅವರ ಮಹಾಂತೇಶ್ ಕೌಜಲಗಿ ಅವರ ಕ್ಷೇತ್ರ ಸ್ವಕ್ಷೇತ್ರದ ಈ ಒಂದು ಕೆರೆ ಒತ್ತುವರಿ ಪ್ರಕರಣವನ್ನ ಈಗ ಬಹಿರಂಗಪಡಿಸಿದ್ದಾರೆ. ಈ ಪ್ರಕರಣ ಲೋಕಾಯುಕ್ತದಲ್ಲಿ ತನಿಖೆ ಆಗುತ್ತಾ, ತನಿಖೆಯಾಗಿ ಯಾರಿಗಾದ್ರೂ ಶಿಕ್ಷೆ ಆಗುತ್ತಾ ಮತ್ತು ಮಹಾಂತೇಶ್ ಕೌಜಲಗಿ ಅವರು ಏನು ಕೆರೆ ಕೆರೆ ಒತ್ತುವರಿ ಮಾಡಿ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ ಅಂತಕ್ಕಂಥ ಆರೋಪ ಏನಾದರೂ ಪ್ರೂವ್ ಆಗುತ್ತಾ, ಇದು ಶಾಸಕರಿಗೆ ಸಂಕಷ್ಟ ತಂದೊಡ್ಡುತ್ತಾ ಅಂತಕ್ಕಂಥದ್ದು ಲೋಕಾಯುಕ್ತ ತನಿಖೆಯಿಂದ ಹೊರಬರಬೇಕಿದೆ. ಒಟ್ಟಾರೆ ಅಲ್ಲಿನ ಬಿಜೆಪಿ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟು ಮಾಹಿತಿ ಹಕ್ಕು ಕಾಯ್ದೆ ಏನು ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ, ಶಾಸಕರು ತಮ್ಮ ತಪ್ಪನ್ನ ಮುಚ್ಚಿಕೊಡಲಿಕ್ಕೆ ಈಗ ಮಾಹಿತಿ ಹಕ್ಕು ಕಾಯ್ದೆಯ ಬಗ್ಗೆ ಮಾತನಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನು ಕೂಡ ಸದ್ಯ ಮಾಡಿದ್ದಾರೆ. ಒಟ್ಟಾರೆ ಬೈಲಹೊಂಗಲದ ಕೆರೆ ಒತ್ತುವರಿ ಪ್ರಕರಣ ತಾಲೂಕಿನಾದ್ಯಂತ ಸಾಕಷ್ಟು ಚರ್ಚೆಯಲ್ಲಿದೆ. ಲೋಕಾಯುಕ್ತರು ಈ ನಿಟ್ಟಿನಲ್ಲಿ ಯಾವ ರೀತಿ ತನಿಖೆ ಮಾಡ್ತಾರೆ ಮತ್ತು ಯಾರನ್ನ ಇದರಲ್ಲಿ ದೋಷಿ ಮಾಡ್ತಾರೆ ಅಂತಕ್ಕಂಥದ್ದು ಈಗ ಸದ್ಯ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.